ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಾವಿದ್ದೀವಿ ನಾಸಿಕ್ ಅಲ್ಲಿ. ಮಹೇಂದ್ರ ಅವರ ಒಂದು ಹೊಸ XUV 3XO ನ ಬಂದ್ಬಿಟ್ಟು ಇಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಹೊಸ XUV 3XO. ಇದು ಬಂದ್ಬಿಟ್ಟು ಒಂದು XUV 300 ನ ಒಂದು ಫೇಸ್ ಲಿಫ್ಟೆಡ್ ವರ್ಷನ್ ಅಂತ ಹೇಳ್ಬೋದು. ಬಟ್ ಇದರಲ್ಲಿ ಹಲವಾರು ಫೀಚರ್ಸ್ ಮತ್ತೆ ಸ್ವಲ್ಪ ಚೇಂಜಸ್ ನ ಬಂದ್ ಮಾಡಿ ಇವ್ರು ಬಂದ್ಬಿಟ್ಟು ಇಲ್ಲಿ ಲಾಂಚ್ ಮಾಡಿದ್ದಾರೆ. ಇದರ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಅಂತ ನೋಡಿದ್ರೆ ನಿಮ್ಗೆ 7.49 ಲ್ಯಾಕ್ಸ್ ಇದರ ಸ್ಟಾರ್ಟಿಂಗ್ ಪ್ರೈಸ್. ಇದರಲ್ಲಿ ಹಲವಾರು ವೇರಿಯಂಟ್ಸ್ ಗಳಿದೆ. ಸೊ ಅದೇ ತರ ಇದ್ರಲ್ಲಿ ನಿಮ್ಗೆ ಬಂದ್ಬಿಟ್ಟು ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನೀವು ಅದೇ ಪಿನ್ ಪಾಯಿಂಟೆಡ್ ಮಹೇಂದ್ರ ಅವರ ಹೊಸ ಡಿಸೈನ್ ಲೋಗೋ ಇದ್ರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಒಂದು ಡಿಫರೆಂಟ್ ಕೈಂಡ್ ಆಫ್ ಗ್ರಿಲ್ ಕೆಳಗಡೆ ಅಲ್ಲಿ ನಿಮ್ಗೆ ಏರ್ ವೆಂಟಿಲೇಷನ್ ಬೇಕಾಗಿರೋಷ್ಟು ವೆಂಟ್ಸ್ ಇಲ್ಲಿದೆ. ಪ್ಲಸ್ ನಿಮ್ಗೆಲ್ಲಾನು ಬಂದ್ಬಿಟ್ಟು LED ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಶೀಶೆ DRL plus cornering light ಮತ್ತೆ ಒಂದು ಬೈ ಫಂಕ್ಷನಲ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕೊಟ್ಟಿದ್ದಾರೆ. ಹಾಗೆ ಬಾನೆಟ್ ಮೇಲಿರೋ ಈ ಲೈನ್ಸ್ ನೋಡುವಾಗ ನಮ್ಗೆ ಇದರ ಒಂದು ಮಸ್ಕ್ಯುಲಾರಿಟಿ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ. ಆ SUVs look ಬಂದ್ಬಿಟ್ಟು ಇದು ಕೊಡ್ತಾ ಇದೆ. ಸೊ ನೆಕ್ಸ್ಟ್ ಹಾಗೆ ಇದರ ಸೈಡ್ ಪ್ರೊಫೈಲ್ ಬಗ್ಗೆ ಹೇಳ್ಬೇಕಂದ್ರೆ, ನಿಮ್ಗೆ ಫಸ್ಟ್ ಇಲ್ಲಿ ನೀವು ನೋಡೋದು ಬಂದು 17 inch dual tone alloy wheels ಇದರಲ್ಲಿ ನೀವು ನೋಡಬಹುದು. ಪ್ಲಸ್ ಬಾಡಿ ಸುತ್ತಲೂ ನಿಮ್ಗೆ ಒಂದು ಬ್ಲಾಕ್ ಔಟ್ ಕ್ಲಾಡಿಂಗ್ ಕೊಟ್ಟಿದ್ದಾರೆ. ಅದೇ ತರ ಇದರಲ್ಲಿ ನಿಮ್ಗೆ 360 ಡಿಗ್ರಿ ಇರೋದ್ರಿಂದ ಎರಡು ORVM ಅಲ್ಲಿ ಮತ್ತೆ ರಿಯರ್ ಅಂಡ್ ಫ್ರಂಟ್ ಅಲ್ಲಿ ನಿಮ್ಗೆ ಒಂದು ಕ್ಯಾಮ್ರಾಸ್ ಇದೆ. ಪ್ಲಸ್ ಇದರಲ್ಲಿ ನಿಮ್ಗೆ ಲೆವೆಲ್ 2 ಎಡಾಸ್ ಇರೋದ್ರಿಂದ ಇಲ್ಲಿ ನೀವು ನೋಡೋದು ಕ್ಯಾಮ್ರಾ ಪ್ಲಸ್ ಆ ರೇಡಾರ್ ಬಂದ್ಬಿಟ್ಟು ನಿಮ್ಗೆ ಅಲ್ಲಿ ಪ್ಲೇಸ್ ಮಾಡಿದ್ದಾರೆ. ನೆಕ್ಸ್ಟ್ ಹಂಗೆ ಮೇಲೆ ನೋಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಒಂದು ಪ್ಯಾನೋರಾಮಿಕ್ ಸನ್ ರೂಫ್ ಇದ್ರಲ್ಲಿ ಇದೆ. ಅದೇ ತರ ನಿಮ್ಗೆ ಒಂದು ರೂಫ್ ರೈಲ್ಸ್ ಬ್ಲಾಕ್ ಔಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದು ನೀವು ನೋಡ್ತಾ ಇರೋದು ಒಂದು ಸೊ ಡ್ಯೂಯಲ್ ಟೋನ್. ಅದೇ ತರ ನಿಮ್ಗೆ ಬಾಡಿ ಲೈನ್ಸ್ ಬಗ್ಗೆ ಹೇಳ್ಬೇಕಾದ್ರೆ, ತುಂಬಾ ಸಟ್ಲ್ ಆಗಿರೋ ಒಂದು ಬಾಡಿ ಲೈನ್ಸ್ ಯೂಸ್ ಮಾಡಿದ್ದಾರೆ. ತುಂಬಾ ಜಾಸ್ತಿ ಯೂಸ್ ಮಾಡಿಲ್ಲ. ಬಟ್ ಇದ್ರು ಆ ಲೈಟ್ ಆಗಿರೋ ಬಾಡಿ ಲೈನ್ಸ್ ಅಲ್ಲಿ ನಿಮ್ಗೆ ಒಂದು ಸ್ಪೋರ್ಟಿನೆಸ್ ಬಂದ್ಬಿಟ್ಟು ಆಡ್ ಆಗುತ್ತೆ. ಅದೇ ತರ ನಮ್ ನೆಕ್ಸ್ಟ್ ನಿಮ್ಗೆ ರಿಯರ್ ಡಿಸೈನ್ ಬಗ್ಗೆ ಹೇಳ್ಬೇಕಾದ್ರೆ, ಫಸ್ಟ್ ನಿಮ್ಗೆ ಒಂದು ಚಿಕ್ಕ ಇಂಟಿಗ್ರೇಟೆಡ್ ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಅದೇ ತರ ಒಂಥರ ಕನೆಕ್ಟೆಡ್ LED light bar ಹಿಂದೆ ಕೊಟ್ಟಿದ್ದಾರೆ. ಸೊ ಥ್ರೂ ಔಟ್ ನಿಮ್ಗೆ ಸಿ ಶೇಪ್ ಇಂದ ಹಿಡಿದು ಥ್ರೂ ಔಟ್ ಲೈಟ್ ಬಂದ್ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಹಂಗೆ ಇಲ್ಲಿ ಈ ಮಾಡೆಲ್ ನ ಹೆಸರು XUV 3XO with the logo ಅವ್ರು ಕೊಟ್ಟಿರೋದು. ಪ್ಲಸ್ ಇಲ್ಲಿ ನಿಮ್ಗೆ ಸೆನ್ಸರ್ಸ್ ಮತ್ತೆ ನೀವು ಇಲ್ಲಿ ರಿಯರ್ ಕ್ಯಾಮ್ರಾ ಅದೇ ತರ ಸ್ಪೋರ್ಟಿನೆಸ್ ಆಡ್ ಮಾಡೋ ತರ ನಿಮ್ಗೆ ರಿಯರ್ ಅಲ್ಲೂ ಒಂದು ಸಿಲ್ವರ್ ಕಲರ್ ಸ್ಕಫ್ ಪ್ಲೇಟ್ ಕೊಟ್ಟಿದ್ದಾರೆ. ಸೊ ಇದೊಂದು ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಆದ್ರೆ, ಹಂಗೆ ನಾವು ಇಂಟೀರಿಯರ್ ಹೆಂಗಿದೆ ಅಂತ ನೋಡೋಣ. ಸೊ ನಿಮ್ಗೆ ರಿಕ್ವೆಸ್ಟ್ ಸೆನ್ಸರ್ಸ್ ಇದೆ. ಸೊ ಇದು ಎಂಟೈರ್ ಆಗಿ ಒಂದು ಪ್ರೀಮಿಯಂ ಇಂಟೀರಿಯರ್ ಬಂದ್ಬಿಟ್ಟು ಇದ್ರಲ್ಲಿ ಕೊಟ್ಟಿದ್ದಾರೆ. ತುಂಬಾ ಕಂಫರ್ಟಬಲ್ ಆಗಿ ಒಂದು ಪರ್ಫರೇಟೆಡ್ ಸೀಟ್ಸ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಇದೆ. Plus center arm rest with ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡು ಚಿಕ್ಕ ಕಪ್ ಹೋಲ್ಡರ್. ಆಮೇಲೆ ನೀವು ಇಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು automatic variant. So variant transmission ಏನೇನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದೊಂದು 10.2 inch infotainment system. ಅದೇ ತರ ಒಂದು 10.2 ಇಂಚ್ ನಿಮ್ಗೆ ಬಂದ್ಬಿಟ್ಟು ಒಂದು ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಇದು ನಿಮ್ಗೆ wireless Android Auto and Apple CarPlay support ಮಾಡುತ್ತೆ. ಪ್ಲಸ್ ನಿಮ್ಗೆ ಒಂದು ವೈರ್ಲೆಸ್ ಚಾರ್ಜರ್ ಇದೆ. ಪ್ಲಸ್ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಕೊಟ್ಟಿದ್ದಾರೆ. So next dash board design ಬಗ್ಗೆ ಹೇಳ್ಬೇಕಾದ್ರೆ, ನಿಮ್ಗೆ ಒಂದು ಟ್ರಿಪಲ್ ಟೋನ್ ಅಂತಾನೆ ಹೇಳ್ಬೋದು. ಸೊ ಮೇಲೆ ನೀವು ಗ್ರೇ ನೋಡ್ತೀರಾ, ಮಧ್ಯ ಬಂದ್ಬಿಟ್ಟು ಒಂದು ಪಿಯಾನೋ ಫಿನಿಶ್ ಅಲ್ಲಿ ಲೈಟ್ ಆಗಿ ಒಂದು ಟೆಕ್ಸ್ಚರ್ ಆಡ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಪ್ರೀಮಿಯಂ ತುಂಬಾನೇ ಎನ್ಹಾನ್ಸ್ ಆಗೋ ತರ ಇದೆ. ಪ್ಲಸ್ ನಿಮ್ಗೆ ಪ್ಯಾನೋರಾಮಿಕ್ ಸನ್ರೂಫ್ ತಗೊಳ್ಳೋದನ್ನ ನೋಡ್ಬೋದು, ಒಳ್ಳೆ ವ್ಯೂ ಸಿಗುತ್ತೆ. ಸೊ ಹಾಗೆ ರಿಯರ್ ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ನಿಮ್ಗೆ ತುಂಬಾನೇ ಕಂಫರ್ಟಬಲ್ ಆಗಿರೋ ರಿಯರ್ ಸೀಟ್ಸ್ ಬಂದು ನಿಮ್ಗೆ ಕೊಟ್ಟಿದ್ದಾರೆ. ಮೂರ್ ಜನ ಆರಾಮಾಗಿ ಕುತ್ಕೋಬಹುದು. ಮಹೇಂದ್ರ ಅವ್ರು ಏನ್ ಕ್ಲೇಮ್ ಮಾಡಿದ್ದಾರೆ ಅಂದ್ರೆ, ಇದರ ವೀಲ್ ಬೇಸ್ ಸ್ವಲ್ಪ ಟ್ವೀಕ್ ಮಾಡಿರೋದ್ರಿಂದ ರಿಯರ್ ಪ್ಯಾಸೆಂಜರ್ಸ್ ಒಳ್ಳೆ ಒಂದು ಲೆಗ್ ರೂಮ್ ಸಿಗುತ್ತೆ. ಪ್ಲಸ್ ಒಂದು ಒಳ್ಳೆ head room and shoulder room ಸಿಗುತ್ತೆ.
ಮೂರು ಪ್ಯಾಸೆಂಜರ್ಗೂ ನಿಮಗೆ ಬಂದು ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. ಪ್ಲಸ್ ಸೆಂಟ್ರಲ್ ನೋಡಿದ್ರೆ ನಿಮ್ಗೆ ಒಂದು center arm rest with two cup holders ಇದ್ರಲ್ಲಿ ಇದೆ. ಪ್ಲಸ್ ನಿಮ್ಗೆ ಇಲ್ಲಿ ಏರ್ ವೆಂಟ್ಸ್ ಕೊಟ್ಟಿದ್ದಾರೆ. ಬಟ್ ಯಾವುದೇ ತರ ಬ್ಲೋಯರ್ ಅಡ್ಜಸ್ಟ್ಮೆಂಟ್ ಇಲ್ಲ, ಟೆಂಪರೇಚರ್ ಅಡ್ಜಸ್ಟ್ಮೆಂಟ್ ನಿಮ್ಗೆ ಇಲ್ಲಿ ಇಲ್ಲ. ಇಲ್ಲೊಂದು ಚಿಕ್ಕ ಕಬ್ಬಿ ಹೋಲ್ ಇದೆ, ನೀವು ಫೋನ್ ಇಟ್ಕೋಬಹುದು. ಬಟ್ ಫುಲ್ ಅಕಾಮಡೇಟ್ ಆಗಲ್ಲ. ನಿಮ್ಗೆ ಇಲ್ಲಿ ಒಂದು ಸಿ ಟೈಪ್ ಚಾರ್ಜರ್ ಕೊಟ್ಟಿದ್ದಾರೆ. ಪ್ಲಸ್ ಸ್ಪೀಕರ್ಸ್ ಬಗ್ಗೆ ಹೇಳ್ಬೇಕಾದ್ರೆ ಇದರಲ್ಲಿ ನಿಮ್ಗೆ ಒಂದು ಸೆವೆನ್ ಸ್ಪೀಕರ್ ಸೆಟಪ್ ಕೊಟ್ಟಿದ್ದಾರೆ. ನಾಲ್ಕು ಡೋರ್, ನಾಲ್ಕು ಸ್ಪೀಕರ್ ಇದೆ, ಎರಡು ಟ್ವೀಟರ್ ಇದೆ. ಪ್ಲಸ್ ಹಿಂದೆ ಒಂದು ನಿಮ್ಗೆ ಒಂದು ಸಬ್ ಊಫರ್ ಕೊಟ್ಟಿದ್ದಾರೆ. ಸೊ ಬೂಟ್ ಸ್ಪೇಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ around 300 litres of boot space ಇದರಲ್ಲಿ ಇದೆ. ಪ್ಲಸ್ ನಿಮ್ಗೆ ಒಂದು 60-40 ಸ್ಪ್ಲಿಟ್ ಇದೆ. ನೀವು ಒಂದು ಮೂರ್ ಜನ ಹೋಗ್ತೀರಾ, ಅಡಿಷನಲ್ ಕ್ಯಾರೇಜ್ ಸ್ಪೇಸ್ ಬೇಕಂದ್ರೆ ನೀವು ಇದನ್ನ ಇಂಡಿವಿಜುವಲ್ ಆಗಿ ಫೋಲ್ಡ್ ಮಾಡ್ಕೋಬಹುದು. ಇಲ್ಲ ಬರೀ ಹೋಗ್ತಾ ಇದೀರಾ, ಎಂಟೈರ್ ನಂಗೆ ಬೂಟ್ ಸ್ಪೇಸ್ ಮಾಡ್ಬೇಕಂದ್ರೆ ನೀವು ಇದೆರಡು ಕಂಪ್ಲೀಟ್ ಆಗಿ ನೀವು ಫೋಲ್ಡ್ ಮಾಡ್ಕೋಬಹುದು. ಪ್ಲಸ್ ನಾನು ಹೇಳಿರೋ ಊಫರ್, ಸಬ್ ಊಫರ್ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಪ್ಲಸ್ ಒಂದು ಚಿಕ್ಕ ಹ್ಯಾಂಗಿಂಗ್ ಕೇಜ್ ಇದೆ. ಪ್ಲಸ್ ಒಂದು ಚಿಕ್ಕ ಲೈಟ್, ನೈಟ್ ಎಲ್ಲ ಯೂಸ್ ಮಾಡೋಕೆ ಕಂಫರ್ಟಬಲ್ ಆಗಿರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಗಾಡಿಯ ಒಂದು ಎಕ್ಸ್ಟೀರಿಯರ್ ಅಂಡ್ ಇಂಟೀರಿಯರ್ ಡಿಸೈನ್ ಬಗ್ಗೆ ಆದ್ರೆ, ನೆಕ್ಸ್ಟ್ ಇದರ ಕಲರ್ ಆಪ್ಷನ್ಸ್ ಬಗ್ಗೆ ಹೇಳ್ತೀನಿ. ಸೊ ನಿಮ್ಗೆ ಇದು ಹಲವಾರು ಕಲರ್ಸ್ ಇದೆ. ಸೊ ನಿಮ್ಗೆ ಹೇಳ್ಬೇಕಂದ್ರೆ ಎಕ್ಸಾಕ್ಟ್ ಏಟ್ ಕಲರ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಮಹೇಂದ್ರ ಏನ್ ಕ್ಲೇಮ್ ಮಾಡ್ತಾ ಇದ್ದಾರೆ ಅಂದ್ರೆ ಇದೊಂದು best in segment colour options ನಿಮ್ಗೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇದರ ಇಂಜಿನ್ ಆಪ್ಷನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಎರಡು ಪೆಟ್ರೋಲ್ ಮತ್ತೆ ಒಂದು ಡೀಸೆಲ್ ಆಪ್ಷನ್ ಇದೆ. ಅದೇ ತರ ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ ಬಂದ್ಬಿಟ್ಟು ಇದರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಪವರ್ ಫಿಗರ್ ಬಗ್ಗೆ ಹೇಳ್ಬೇಕಾದ್ರೆ ಇದರಲ್ಲಿ ಒಂದೊಂದು ಇಂಜಿನ್ ಮೇಲೆ ನಿಮ್ಗೆ ಡಿಫರ್ ಆಗುತ್ತೆ. ಬಟ್ ಸೊ ಟಾಪ್ ವೇರಿಯಂಟ್ ಅಲ್ಲಿ ನಿಮ್ಗೆ 110 BHP of power, ಅದೇ ತರ 300 newton meters of peak torque ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದೆಲ್ಲ ಈ ಒಂದು ಮಹೇಂದ್ರ ಅವರ XUV 3XO ನ ಒಂದು ಸಣ್ಣ ಗ್ಲಿಂಪ್ಸ್ ನ ನಿಮ್ಗೆ ಕೊಟ್ಟಿದ್ದೀನಿ ಲಾಂಚ್ ಇಲ್ಲ. ಹತ್ರದಲ್ಲೇ ಇದನ್ನ ಬಂದ್ಬಿಟ್ಟು ನಾವು ಡ್ರೈವ್ ಮಾಡ್ತಾ ಇದೀವಿ, ಫಸ್ಟ್ ಡ್ರೈವ್. ಸೊ ಹತ್ರದಲ್ಲೇ ನಿಮ್ಗೆ ಬಂದ್ಬಿಟ್ಟು ಇದನ್ನ ನಾವು ಡ್ರೈವ್ ಮಾಡ್ತಾ ಇದೀವಿ. ಸೊ ಆದಷ್ಟು ಬೇಗ ನಿಮ್ಗೆ ಇದರ ಗಾಡಿ ಓಡ್ಸಕ್ಕೆ ಹೆಂಗಿತ್ತು ಅಂತ ಒಂದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ನಾನು ಬೇಗನೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇವಾಗ ಈ ಪ್ರೈಸ್ ರೇಂಜ್ ಅಲ್ಲಿ ಇದರಲ್ಲಿ ಇರೋ ಫೀಚರ್ಸ್ ಮತ್ತೆ ಇದರ ಡಿಸೈನ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until stay safe and drive safe.